ಈ ನಾಡು ಕಂಡಂತ ಈ ಇಡೀ ಪ್ರಪಂಚದಲ್ಲೇ ಒಂದು ಹೆಸರನ್ನ ಮಾಡಿದಂಥ ಒಬ್ಬ ವರ್ಣರಂಜಿತ ರಾಜಕಾರಣಿ ರಾಮಕೃಷ್ಣ ಹೆಗಡೆಯವರು ಮತ್ತೆ ಎಸ್ ಬಂಗಾರಪ್ಪರವ್ರನ್ನ ಬಿಟ್ಟರೆ ನಾನು ತಿಳಿದಾಗೆ ಇಡೀ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದವರು, ಇಡೀ ರಾಜ್ಯ ಮಟ್ಟದಲ್ಲಿ ಒಂದು ಪ್ರಗತಿಪರವಾದ ಜನಪರವಾದ ಕೆಲಸವನ್ನ ಮಾಡುವಂಥವ್ರು ಮಾನ್ಯ ಶ್ರೀ ಎಸ್.ಎಂ.ಕೃಷ್ಣ ಅವರು. ಹಾಗೇನೆ ಅವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು ಕೂಡ ಆಗಿದ್ದಾರೆ. ಮಾನ್ಯ ಪೂಜ್ಯ ದೇವೇಗೌಡರು, ಮಾಜಿ ಪ್ರಧಾನಮಂತ್ರಿಗಳೂ ಆಗಿರುವಂತ ಪೂಜ್ಯ ದೇವೇಗೌಡರು ಇಂಥ ಒಬ್ಬ ಮಹಾನ್ ನಾಯಕ ಸತ್ತಂತ ಸಂದರ್ಭದಲ್ಲಿ, ವಿಧಿವಶ ಆದಂಥ ಸಂದರ್ಭದಲ್ಲಿ ಏಕೆ ಬರಲಿಲ್ಲ ಅನ್ನೋದು ನಮ್ಮ ಒಂದು ಪ್ರಶ್ನೆ. ಮಾನ್ಯ ಪೂಜ್ಯ ದೇವೇಗೌಡ್ರೆ, ನೀವು ಹುಷಾರಿರ್ಲಿಲ್ಲ, ನನಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಲಿಕ್ಕೆ ನೀವು ಸಾಧ್ಯ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ಅವತ್ತು ಶ್ರೀ ಮಾನ್ಯ ಎಸ್.ಎಂ.ಕೃಷ್ಣ ಸಾಹೇಬರು ಸತ್ತ ಹಿಂದಿನ ದಿನ ರಾಜ್ಯಸಭೆಯಲ್ಲಿ ಮಾತನಾಡಿದಿರಿ, ಅದು ವಿತ್ ರೆಕಾರ್ಡ್ ಇದೆ. ಪೂಜ್ಯರೇ, ನಿಮ್ಮ ಮೊಮ್ಮಗ ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ಚುನಾವಣೆಯಲ್ಲಿ ಸೋತ್ರು ಅಂತ ಬರ್ಲಿಲ್ವಾ? ನೀವು ಪಂಚಾಯಿತಿವಾರು ನಿಮ್ಮ ಮೊಮ್ಮಗನ ಚುನಾವಣೆಯಲ್ಲಿ ಪಂಚಾಯಿತಿವಾರು ಭಾಷಣವನ್ನ ಮಾಡಿದಿರಿ, ಮತಯಾಚನೆಯನ್ನ ಮಾಡಿದಿರಿ, ವಿತ್ ರೆಕಾರ್ಡ್ ಇದೆ. ನಾವು ಕೂಡ ಹಳ್ಳಹಳ್ಳಿನಲ್ಲಿದ್ವಿ, ನಿಮ್ಮ ಭಾಷಣವನ್ನು ಕೂಡ ನಾವೆಲ್ಲರೂ ಕೇಳಿದ್ದೀವಿ. ಏನ್ ನಿಮ್ಮ ಭರಾಟೆ, ಸಿದ್ದರಾಮಯ್ಯನ ಡಿ.ಕೆ. ಶಿವಕುಮಾರ್ನ ಮುಗಿಸ್ಬೇಕು ರಾಜಕಾರಣದಲ್ಲಿ ಅಂತೆಲ್ಲ ಏನೆಲ್ಲ ಮಾತಾಡಿದಿರಿ ಅಂತೇಳಿ ದೂರದರ್ಶನದಲ್ಲಿ, ಮಾಧ್ಯಮಗಳಲ್ಲಿ ಇಡೀ ದೇಶದ ಜನ, ಇಡೀ ರಾಜ್ಯದ ಜನ, ನಮ್ಮ ಮಂಡ್ಯ ಜಿಲ್ಲೆಯ ಜನತೆ ನೋಡಿದ್ದಾರೆ. ಪೂಜ್ಯರೇ, ದೇವೇಗೌಡ್ರೆ, ನಿಮಗೆ ಒಕ್ಕಲಿಗರ ನಾಯಕರು ಬೆಳೆಯೋದು ಸುದ್ದಾಮ್ ಇಷ್ಟ ಇಲ್ಲ. ನಿಮಗೆ ಒಕ್ಕಲಿಗರ ನಾಯಕರು ಅಂದ್ರೆ ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳು ಮತ್ತೆ ಮೊಮ್ಮಕ್ಕಳು ಅಷ್ಟೇನಾ ಪೂಜ್ಯರೇ?